ವಿದ್ಯಾರ್ಥಿಗಳೇ, ಈ ದಿನ ಸರಾಸರಿಯ ಬಗ್ಗೆ ಅಭ್ಯಾಸ ಮಾಡೋಣ. ವಿದ್ಯಾರ್ಥಿಗಳ ಒಂದು ತಂಡವು ತಮ್ಮ ಪರಿಸರ ಅರಿವು ಕಾರ್ಯಕ್ರಮದ ಭಾಗವಾಗಿ ಒಂದು ಸಮೀಕ್ಷೆಯನ್ನು ನಡೆಸಿ ಒಂದು ಜನವಸತಿ ಪ್ರದೇಶಕ್ಕೆ ಸಂಬಂಧಿಸಿದಂತೆ 20 ಮನೆಗಳಲ್ಲಿರುವ ಗಿಡಗಳ ಸಂಖ್ಯೆಗಳ ದತ್ತಾಂಶಗಳನ್ನು ಕೆಳಗಿನಂತೆ ಸಂಗ್ರಹಿಸಿತು. ಪ್ರತಿ ಮನೆಯಲ್ಲಿರುವ ಗಿಡಗಳ ಸರಾಸರಿಯನ್ನು ಕಂಡುಹಿಡಿಯಿರಿ ಅಂತದ. ನೋಡ್ರಿ, ಸರಾಸರಿಯನ್ನು ಕಂಡುಹಿಡಿಬೇಕಾದ್ರೆ ಸರಾಸರಿಯ ಸೂತ್ರ ಏನೈತಿಪ್ಪ ಅಂತಂದ್ರೆ ಸರಾಸರಿ X bar is equal to summation F X divided by N. ವರ್ಗಾಂತರದ ಗಾತ್ರ ಕ್ಲಾಸ್ ಇಂಟರ್ವಲ್ಸ್ ಗೊತ್ತತಿ, ಆವೃತ್ತಿ ಫ್ರೀಕ್ವೆನ್ಸಿ ಗೊತ್ತತಿ. ಎಫ್ ಎಕ್ಸ್ ಇರುವುದರಿಂದ ಎಕ್ಸ್ ಅಂತಂದ್ರೆ ಮಧ್ಯಬಿಂದು, ವರ್ಗಾಂತರದ ಮಧ್ಯಬಿಂದುವನ್ನು ನಾವೇನು ಮಾಡಬೇಕು, ಕಂಡು ಹಿಡ್ಕೋಬೇಕು. ಸರಾಸರಿಯೊಳಗೆ ಮೇನ್ ಆಗಿ ಬೇಕಾಗಿದ್ದದ್ದು ಮಧ್ಯಬಿಂದು. ಹಾಗಂದ್ರೆ ಎಕ್ಸನ್ನು ಕಂಡುಹಿಡಿಬೇಕಾದಾಗ ಏನು ಮಾಡಬೇಕು ಅಂದ್ರೆ ವರ್ಗಾಂತರದ ಕೆಳಮಿತಿ ಮತ್ತು ಮೇಲ್ಮಿತಿಯ ಮಧ್ಯಬಿಂದುವನ್ನು ಕಂಡುಹಿಡಿಬೇಕು. 0, 1, 2, ಒಂದಾಗ್ತೈತಿ. ದೊಡ್ಡ ಸಂಖ್ಯೆ ಇದ್ದಾಗ ಮೇಲ್ಮಿತಿ ಮತ್ತು ಕೆಳಮಿತಿಯನ್ನು ಕೂಡಿಸ್ಬೇಕು. 0ಗೆ 2 ಸೇರಿಸಿದ್ರೆ 2, 2ನ್ನು 2 ಭಾಗ ಮಾಡಿದೀವು ಅಂತ 2ರ ಅರ್ಧ ಎಷ್ಟಾಗಿರ್ತೈತಿ ಅಂದ್ರೆ 1. 2 ಮತ್ತು 4 ಸೇರಿಸಿದಾಗ 6 ಆಗ್ತೈತಿ. 6ರ ಅರ್ಧ ಭಾಗ ಎಷ್ಟಾಗಿರ್ತೈತಪ್ಪ ಅಂದ್ರೆ 3. 4 ಮತ್ತು 6ನ್ನು ಕೂಡಿಸಿದಾಗ 10 ಆಗ್ತತಿ. 10ನ್ನು 2 ಸಮಭಾಗಗಳಾಗಿ ಮಾಡಿದೀವು ಅಂದ್ರೆ 5 ಆಗ್ತತಿ. 6 ಮತ್ತು 8 ಸೇರಿಸಿದ್ರೆ 14 ಆಗ್ತತಿ. 14ರ ಮಧ್ಯಭಾಗ ಎಷ್ಟೈತಿ ಅಂದ್ರೆ 7. 8 ಮತ್ತು 10 16 ಆಗ್ತತಿ. 2 ಭಾಗ ಮಾಡಿದೀವು ಅಂದ್ರೆ 18 ಆಗ್ತತಿ. 2 ಭಾಗ ಮಾಡಿದೀವು ಅಂದ್ರೆ 9 ಆಗ್ತತಿ. 10 ಮತ್ತು 12ನ್ನು ಸೇರಿಸಿದಾಗ 22 ಆಗ್ತತಿ. ಅದರ ಮಧ್ಯಭಾಗ 11 ಆಗ್ತತಿ. 12 ಮತ್ತು 14 ಸೇರಿಸಿದ್ರೆ 26 ಆಗ್ತತಿ. ಮಧ್ಯಬಿಂದು ಎಷ್ಟಾಗ್ತತಿ ಅಂದ್ರೆ 13 ಆಗ್ತತಿ. ಎಫ್ ಮತ್ತು ಎಕ್ಸನ್ನು ಏನು ಮಾಡಬೇಕಾಗ್ತತಿ, ಗುಣಿಸ್ಬೇಕಾಗ್ತತಿ. 1 1 1, 2 3 6, 1 5 5, 5 7 35, 6 9 54, 2 11 22, 13 3 39. ಸಮೇಷನ್, ಈ ಸಿಂಬಾಲ ಸಮೇಷನ್ ಅಂತಂದರೆ ಏನ, ಕೂಡಿಸುವಂತ ಅರ್ಥ. ಏನನ್ನು ಕೂಡಿಸ್ಬೇಕಾಗೈತಿ, ಎಫ್ ಮತ್ತು ಎಕ್ಸನ್ನು ಕೂಡಿಸ್ಬೇಕಾಗೈತಿ. Summation F X. 6 1 7, 7 5 12, 12 5 17, 17 21, 21 22 23, 23ಕ್ಕೆ 9ನ್ನು ಸೇರಿಸಿದೀವು ಅಂದ್ರೆ 32.
ಮೂರ ಮೂರ ಒಂಬತ್ತ, ಸಾರಿ, ಮೂರು ಮೂರು ಆರು, ಎಂಟು, ಎಂಟಕ್ಕೆ ಐದು ಸೇರಿಸಿದೀವಿ ಅಂದ್ರೆ 13, 13ಕ್ಕೆ ಮೂರು ಸೇರಿಸಿದ್ರೆ 16, 162. ಆದ್ದರಿಂದ 162 ಡಿವೈಡೆಡ್ ಬೈ 20. ಎರಡು ಒಂದಲೇ ಎರಡು, ಹತ್ತುದಿಲ್ಲ ಸೊನ್ನೆ ಅಥವಾ ಎರಡು ಹತ್ತಲೇ 20, ಎರಡು ಎಂಟ್ಲೆ 16, ಎರಡು ಒಂದಲೇ ಎರಡು. 81 ಡಿವೈಡೆಡ್ ಬೈ 10. 10ರಿಂದ 81ನ್ನು ಭಾಗಿಸಿದೀವು ಅಂದರೆ ಎಷ್ಟು ಬರ್ತೈತಿ ಅಂದ್ರೆ 8.1. ಆದ್ದರಿಂದ ಪ್ರತಿ ಮನೆಗೆ ಇರ್ತಕ್ಕಂಥ ಗಿಡಗಳ ಸರಾಸರಿ ಎಷ್ಟೈತಿ ಅಂದ್ರೆ 8.1. ಹಾಗೆ ಎರಡನೆಯ ಸಮಸ್ಯೆಯನ್ನು ನೋಡೋಣ. ಏನು ಹೇಳ್ತತಿ ಅಂತಂದ್ರೆ, ಒಂದು ಕಾರ್ಖಾನೆಯ 50 ನೌಕರರ ಒಂದು ಕಾರ್ಖಾನೆಯ